ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ PRAKASH BADIGER. ಏನು ವಿಚಾರ ತಮ್ಮಲ್ಲಿ ಮಾತಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಏನು ಇತ್ತೀಚೆಗೆ ಒಂದು ತಿಂಗಳಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಇದ್ರ ಉದ್ದೇಶ ಇಷ್ಟೇ, ನಮ್ಮ ಜೊತೆನೇ ಇರುವಂಥ ಕೆಲವೊಂದು ಕಳ್ಳ ನನ್ನ ಮಕ್ಕಳು, ಬುದ್ಧಿ ಇಲ್ಲದೆ ಇರುವಂಥವರು, ಕೆಟ್ಟ ಮನಸ್ಸಿನ ಮನೋಭಾವನೆ ಉಳ್ಳಂಥವರು ನನ್ನ ಐಫೋನು ಹಾಗೂ ಒನ್ ಪ್ಲಸ್ಸನ್ನು ಕಳ್ಳತನ ಮಾಡಿದರು. ಅವ್ರಿಗೆ ದೇವರು ಏನು ಶಿಕ್ಷೆ ಕೊಡ್ತಾನೋ ಅವ್ರಿಗೆ ಬಿಟ್ಟಿದ್ದು, ಆ ದೇವರಲ್ಲಿ ಕೇಳ್ಕೊಂಡಿದ್ದೀನಿ. ಬಟ್ ನನ್ನ ಒಂದು ಉದ್ದೇಶ, ನಾನು ಮೂರು ಕಾನ್ಸೆಪ್ಟನ್ನು ಮಾಡಿ ನನ್ನ ಒಂದು ಐಫೋನಲ್ಲಿ ನಾನು ಅದನ್ನು ವಿಡಿಯೋಗೆ ತುಂಬ ಖರ್ಚು ಮಾಡಿ ಒಳ್ಳೊಳ್ಳೆ ಕಾನ್ಸೆಪ್ಟ್ಗಳನ್ನು ಮಾಡಿದ್ದೆ. ಬಟ್ ನನಗೆ ಈ ಒಂದು ಇಂಥ ಸ್ನೇಹಿತರು ನನ್ನ ಜೊತೆ ಇದ್ದಾರೆ, ಈ ಥರ ಆಗತ್ತೆ ಅನ್ನುವಂಥ ಒಂದು ಉದ್ದೇಶ ನನ್ನಲ್ಲಿ ಇರಲಿಲ್ಲ. ಬಟ್ ಆಗೋಯ್ತು. ನಾವು ಒಂದು ಕಡೆ ಎಲ್ಲೋ ಶೂಟಿಂಗ್ ಹೋಗಿದ್ವಿ. ಶೂಟಿಂಗ್ ಹೋಗ್ಬೇಕಾದ್ರೆ ನೈಟ್ ಏನಾಯ್ತಪ್ಪ ಅಂತಂದರೆ ಲೇಟ್ ಆಯಿತು. ಎಲ್ಲರೂ ಸೇರಿ ಒಂದು ಸ್ಥಳದಲ್ಲಿ ನಾವು ವಿಶ್ರಾಂತಿಗೋಸ್ಕರ ಒಂದು ರೂಮಲ್ಲಿ ಮಲಗಿದ್ವಿ. ಆ ಮಲಗಿದಂಥ ಸಂದರ್ಭದಲ್ಲಿ ಬೆಳಿಗ್ಗೆ ಎದ್ದು ನೋಡಬೇಕಾದ್ರೆ ಎಲ್ಲರ ಮೊಬೈಲ್ ಇದೆ, ನನ್ನ ಮೊಬೈಲ್ ಮಾತ್ರ ಇಲ್ಲ. ಆವಾಗ ನನಗೆ ತಿಳಿತು, ಇಲ್ಲಿ ಶತ್ರುಗಳು ಎಲ್ಲಿ ಬೇರೆ ಕಡೆ ಇಲ್ಲ, ನನ್ನ ಹತ್ರನೇ ಇರ್ತಾರೆ ಅಂತ. ಸ್ನೇಹಿತರೆ, ನಿಮಗಾದರೂ ಕೂಡ ಒಂದು ಮಾತನ್ನು, ಕಿವಿ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರನ್ನೂ ಕೂಡ ನಂಬಕ್ಕೆ ಹೋಗಬೇಡಿ, ನಿಮ್ಮ ಒಂದು ಹುಷಾರಲ್ಲಿ ನೀವು ಇರಿ ಅಂತ ಹೇಳುತ್ತಾ, ನನಗೆ ಮತ್ತೆ ದೇವರು ಶಕ್ತಿ ಕೊಟ್ಟರೆ ಮತ್ತೆ ನಾನು ಒಂದು ಐಫೋನನ್ನು ತಗೊಂಡು ಆದಷ್ಟು ಬೇಗ ನನ್ನ ಕಾನ್ಸೆಪ್ಟ್ಗಳು ಏನಿದ್ದಾವೆ ಮತ್ತೊಮ್ಮೆ ವಿಡಿಯೋನ ಚಿತ್ರೀಕರಣ ಮಾಡಿ ಒಂದು ಕಿರುಚಿತ್ರನ ನಿಮ್ಮ ಮುಂದೆ ತರಕ್ಕೆ ಬಯಸ್ತೀನಿ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.